ಕರ್ನಾಟಕದ ಮೈಸೂರಿನ ಸಮೀಪದ ಒಂದು ಸಣ್ಣ ಗ್ರಾಮ ಮಂಡ್ಯ. ಇಲ್ಲಿ 10 ವರ್ಷದ ಬಾಲಕ ಅರವಿಂದ್ ತನ್ನ ತಾಯಿ ಲಕ್ಷ್ಮಿಯೊಂದಿಗೆ ಹೊಸ ಮನೆಗೆ ಸ್ಥಳಾಂತರಗೊಂಡ. ಮನೆಯು ಎರಡು ಮಹಡಿಯ ಹಳೆಯ ಕಟ್ಟಡವಾಗಿತ್ತು, ಮಂಡ್ಯದ ಒಂದು ಕಿರಿದಾದ ರಸ್ತೆಯ ಕೊನೆಯಲ್ಲಿ. ಮೇಲ್ಚಾವಣಿಯ ಒಡವೆಗಳು ಹಲವು ಮುರಿದಿದ್ದವು, ತೆಳುವಾದ ಕಿಟಕಿಗಳ ಮೂಲಕ ತಂಪಾದ ಗಾಳಿಯು ಒಳಗೆ ಬರುತ್ತಿತ್ತು. ಆದರೆ ಅರವಿಂದನನ್ನು ನಡುಗಿಸಿದ್ದು ತಂಪಲ್ಲ, ತಾಯಿಯ ಹೊಸ ಗಂಡ ಮಹೇಶನಾಗಿತ್ತು. ಲಕ್ಷ್ಮಿ ಅವನನ್ನು ಮೃದುವಾಗಿ ಮುಂದಕ್ಕೆ ತಳ್ಳಿದಳು. ಅರವಿಂದ್, ಬಾ, ನಿನ್ನ ಹೊಸ ತಂದೆಗೆ ಹಾಯ್ ಹೇಳು. ಆದರೆ ಅರವಿಂದ್ ತಾನಿದ್ದ ಸ್ಥಳದಿಂದ ಕದಲಲಿಲ್ಲ. ಮಹೇಶನ ಕಣ್ಣುಗಳನ್ನು ನೋಡಿದಾಗ ಒಂದು ವಿಚಿತ್ರವಾದ ಭಯವು ಅವನ ದೇಹದುದ್ದಕ್ಕೂ ಹರಡಿತು. ಆ ಕಣ್ಣುಗಳು ಕತ್ತಲೆಯಿಂದ ಕೂಡಿದ್ದವು, ತಣ್ಣಗಿದ್ದವು, ಯಾವ ಭಾವನೆಯೂ ಇಲ್ಲದವು. ಮಹೇಶನು ನಕ್ಕ. ಆದರೆ ಆ ನಗುವಿನಲ್ಲಿ ಯಾವುದೇ ಉಷ್ಣತೆ ಇರಲಿಲ್ಲ. ಹಾಯ್ ಅಪ್ಪ, ಅರವಿಂದ್ ಕಡಿಮೆ ಧ್ವನಿಯಲ್ಲಿ ಹೇಳಿದ. ಮಹೇಶನು ಒಂದು ಹೆಜ್ಜೆ ಮುಂದಿಟ್ಟು ಅವನ ಭುಜದ ಮೇಲೆ ಕೈಯಿಟ್ಟ, ಸ್ವಲ್ಪ ಗಟ್ಟಿಯಾಗಿ ಒತ್ತಿದ. ಒಳ್ಳೆಯ ಹುಡುಗ, ನಾವೆಲ್ಲ ಸಂತೋಷದ ಕುಟುಂಬವಾಗುತ್ತೇವೆ, ಅಲ್ಲವೇ ಲಕ್ಷ್ಮಿ? ಅವನು ಲಕ್ಷ್ಮಿಯನ್ನು ನೋಡಿ ಹೇಳಿದ. ಲಕ್ಷ್ಮಿಯ ಕಣ್ಣುಗಳು ಹೊಳೆಯುತ್ತಾ ನಕ್ಕಳು, ಖಂಡಿತವಾಗಿಯೂ. ಅರವಿಂದ್, ನೀನು ಮಹೇಶನೊಂದಿಗೆ ಚೆನ್ನಾಗಿ ವರ್ತಿಸಬೇಕು, ಕೇಳಿದೆಯಾ? ಅರವಿಂದನ ಒಳಗೆ ಏನೋ ಒಂದು ಕೂಗು ಏರಿತು, ಆದರೆ ಅವನು ಏನನ್ನೂ ಹೇಳಲಿಲ್ಲ. ಆ ರಾತ್ರಿ ಊಟದ ವೇಳೆ ಮೌನವಾಗಿತ್ತು. ಲಕ್ಷ್ಮಿ ತನ್ನ ಕೆಲಸದ ಬಗ್ಗೆ, ಭವಿಷ್ಯದ ಯೋಜನೆಗಳ ಬಗ್ಗೆ ಉತ್ಸಾಹದಿಂದ ಮಾತನಾಡಿದಳು. ಆದರೆ ಮಹೇಶನ ಕಣ್ಣುಗಳು ಅರವಿಂದನನ್ನೇ ದಿಟ್ಟಿಸುತ್ತಿದ್ದವು. ಚಮಚವನ್ನು ಬಾಯಿಗಿಡುವ ಪ್ರತಿ ಕ್ಷಣವೂ ಆ ಕಣ್ಣುಗಳು ಅವನನ್ನು ನುಂಗುವಂತಿತ್ತು. ನಿನ್ನ ಶಾಲೆಯಲ್ಲಿ ಇಂದು ಏನು ಕಲಿತೆ? ಮಹೇಶನು ಇದ್ದಕ್ಕಿದ್ದಂತೆ ಕೇಳಿದ. ಅರವಿಂದ್ ಒಂದು ಕ್ಷಣ ಗೊಂದಲಗೊಂಡ. ಗಣಿತ, ಅವನು ಸದ್ದಿಲ್ಲದೆ ಉತ್ತರಿಸಿದ. ಮಹೇಶನು ಮತ್ತೆ ನಕ್ಕ, ಆದರೆ ಅದು ಒಂದು ಅಪಹಾಸದಂತೆ ಕಂಡಿತು. ಇದ್ದಕ್ಕಿದ್ದಂತೆ ಅವನು ಕೈಯನ್ನು ಚಾಚಿ ಅರವಿಂದನ ಕೂದಲನ್ನು ಮುಟ್ಟಿದ. ನಿನ್ನ ಕೂದಲು ತುಂಬಾ ಮೃದುವಾಗಿದೆ, ಅವನು ಗೊಣಗಿದ. ಅರವಿಂದನ ತಲೆಯಲ್ಲಿ ಒಂದು ತಣ್ಣನೆಯ ಜಿಮುಗುಡಿತು. ಬೇಡ, ದಯವಿಟ್ಟು, ಅವನು ಅರಿಯದೆ ಹಿಂದಕ್ಕೆ ಸರಿದ. ಮಹೇಶನು ನಕ್ಕ. ಏನಿಷ್ಟು, ಇದೆಲ್ಲ ಪ್ರೀತಿಯಿಂದ ಮಾಡುವುದು ಅಲ್ಲವೇ? ಲಕ್ಷ್ಮಿ ಅಸ್ವಸ್ಥಳಾದಳು. ಅರವಿಂದ್, ಹೀಗೆ ವರ್ತಿಸಬೇಡ. ಅರವಿಂದನ ಒಳಗೆ ಏನೋ ಒಂದು ಕೂಗು ಏರಿತು. ಆದರೆ ತಾಯಿಯ ಕಣ್ಣುಗಳಲ್ಲಿ ಮಹೇಶನ ಮೇಲಿನ ಅಂಧವಾದ ನಂಬಿಕೆಯನ್ನು ಕಂಡಾಗ ಅವನು ಮೌನವಾದ. ಆ ರಾತ್ರಿ ಹೊಸ ಕೊಠಡಿಯಲ್ಲಿ ಅವನಿಗೆ ನಿದ್ರೆ ಬರಲಿಲ್ಲ. ತಂಪಾದ ಗಾಳಿಯಲ್ಲಿ ಪರದೆಗಳು ಅಲುಗಾಡಿದವು. ಏನೋ ಒಂದು ಭಯ, ಯಾರೋ ತನ್ನನ್ನು ದಿಟ್ಟಿಸುವಂತೆ. ಇದ್ದಕ್ಕಿದ್ದಂತೆ ಬಾಗಿಲು ತೆರೆಯುವ ಶಬ್ದ. ಹೃದಯವು ವೇಗವಾಗಿ ಬಡಿಯಿತು. ನಿಧಾನವಾಗಿ ಒಂದು ಭಾರವಾದ ಹೆಜ್ಜೆಯ ಶಬ್ದ. ನೀನು ಮಲಗಿದ್ದೀಯಾ? ಮಹೇಶನ ಧ್ವನಿ ತಣ್ಣಗೆ, ಭಯಾನಕವಾಗಿ.
ಅರವಿಂದ್ ಉಸಿರನ್ನು ಹಿಡಿದು ಮಾತನಾಡದೆ ಮಲಗಿದ. ಮಹೇಶನ ಉಸಿರು ಅವನ ಕಂಬಳಿಯ ಹಿಂದೆ ತಾಕುವಂತೆ, ಒಂದು ಕ್ಷಣ ಒಂದು ಯುಗದಂತೆ. ಕೊನೆಗೆ ಹೆಜ್ಜೆ ಶಬ್ದ ದೂರವಾಯಿತು, ಬಾಗಿಲು ಮುಚ್ಚಿತು. ಅರವಿಂದನ ಕಣ್ಣುಗಳಿಂದ ಕಣ್ಣೀರು ಹರಿದು ದಿಂಬ ಒದ್ದೆಯಾಯಿತು. ಏನಾಗಲಿದೆ ಎಂದು ಅವನಿಗೆ ತಿಳಿಯದಿದ್ದರೂ ಒಂದು ಮಾತ್ರ ಖಚಿತವಾಗಿತ್ತು, ಇನ್ನು ಏನೂ ಸರಿಯಾಗುವುದಿಲ್ಲ. ಮರುದಿನ ಬೆಳಿಗ್ಗೆ ಶಾಲೆಗೆ ಹೋಗುವಾಗ ಅವನ ಹೊಟ್ಟೆಯಲ್ಲಿ ಒಂದು ಗಂಟಿನಂತೆ. ಅವನ ಆಪ್ತ ಸ್ನೇಹಿತ ವಿನೋದ್, ತೆಳುವಾದ ದೇಹ, ಕೊಂಕು ಕೂದಲಿನ, ಚೈತನ್ಯದಿಂದ ಕೂಡಿದ ಹುಡುಗ, ಕೇಳಿದ, ನಿನಗೇನಾಯಿತು? ಮುಖ ತುಂಬಾ ವಿಚಿತ್ರವಾಗಿದೆ. ಏನಿಲ್ಲ, ಅರವಿಂದ ಸುಳ್ಳು ಹೇಳಿದ. ವಿನೋದ್ ಸಂಶಯಿಸಿದರೂ ಅವನು ಇನ್ನಷ್ಟು ಕೇಳಲಿಲ್ಲ. ಅರವಿಂದನಿಗೆ ಎಲ್ಲವನ್ನೂ ಹೇಳಬೇಕೆಂದಿತ್ತು, ಆದರೆ ಯಾರು ತನ್ನನ್ನು ನಂಬುತ್ತಾರೆ? ಸಂಜೆ ಮನೆಗೆ ಮರಳಿದಾಗ ಮಹೇಶನು ಅಲ್ಲಿ ಕಾಯುತ್ತಿದ್ದ. ಲಕ್ಷ್ಮಿ, ಅವನ ತಾಯಿ, ಮಾರುಕಟ್ಟೆಗೆ ಹೋಗಿದ್ದಾಳೆ, ಸ್ವಲ್ಪ ತಡವಾಗಬಹುದು, ಮಹೇಶನು ಹೇಳಿದ. ಅರವಿಂದನ ಎದೆಯಲ್ಲಿ ಒಂದು ಕಟ್ಟು. ಇಲ್ಲಿಗೆ ಬಾ, ಮಹೇಶನು ಕೈಯಿಂದ ಸನ್ನೆ ಮಾಡಿದ. ಅರವಿಂದ ತಡವಾಗಿ ನಿಧಾನವಾಗಿ ನಡೆದ. ಮಹೇಶನು ಅವನ ಭುಜದ ಮೇಲೆ ಕೈಯಿಟ್ಟು, ನಿನಗೆ ನನ್ನ ಬಗ್ಗೆ ಭಯವೇ? ಅರವಿಂದನಿಗೆ ಉತ್ತರಿಸಲಾಗಲಿಲ್ಲ. ಭಯಪಡಬೇಡ, ನಾವು ತುಂಬಾ ಆಪ್ತರಾಗುತ್ತೇವೆ. ಮಹೇಶನ ಮಾತುಗಳು ವಿಷದ ಸರ್ಪದ ಹಿಡಿಯಂತಿತ್ತು. ಆ ರಾತ್ರಿ ಲಕ್ಷ್ಮೀ ಮನೆಯಿಂದ ಹೊರಗೆ ಹೋದಾಗ ಮಹೇಶನ ವರ್ತನೆ ಇನ್ನಷ್ಟು ಭಯಾನಕವಾಯಿತು. ಇಂದಿನ ರಾತ್ರಿ ನಾವು ಒಬ್ಬರೇ, ಅರವಿಂದ್, ಅವನು ಮಂದಹಾಸದೊಂದಿಗೆ ಹೇಳಿದ. ಅರವಿಂದ್ ತಪ್ಪಿಸಿಕೊಳ್ಳಲು ಯತ್ನಿಸಿದ. ನಾನು ದಣಿವಾಗಿದ್ದೇನೆ, ಮಲಗಲು ಹೋಗುತ್ತೇನೆ, ಅವನು ಹೇಳಿದ. ಆದರೆ ಮಹೇಶನು ತಡೆದ, ನೀನು ನನ್ನ ಕೊಠಡಿಯಲ್ಲಿ ಮಲಗಬಹುದು. ಅರವಿಂದನ ಹೃದಯವು ಮುಳುಗಿತು. ಇಲ್ಲ, ನನ್ನ ಕೊಠಡಿಯಲ್ಲಿ ಸಾಕು, ಅವನು ಹಿಂದಕ್ಕೆ ಸರಿದ. ಮಹೇಶನು ಎದ್ದು, ನಿನ್ನ ಇಷ್ಟವನ್ನು ನಾನು ಕೇಳಿಲ್ಲ. ಆ ರಾತ್ರಿ ಅರವಿಂದ್ ಮಹೇಶನ ಕೊಠಡಿಯಲ್ಲಿ ಭಯದಿಂದ ನಡುಗುತ್ತಾ ಮಲಗಿದ. ಮಹೇಶನು ಅವನ ಸಮೀಪದಲ್ಲಿ ತುಂಬಾ ಹತ್ತಿರ. ನಿನ್ನ ತಾಯಿ ಭಾಗ್ಯವಂತೆ, ನಾನು ಅವಳನ್ನು ಕಾಳಜಿ ವಹಿಸುತ್ತಿದ್ದೇನೆ, ಅವನು ಗೊಣಗಿದ. ಅರವಿಂದ್ ಕಣ್ಣುಗಳನ್ನು ಗಟ್ಟಿಯಾಗಿ ಮುಚ್ಚಿಕೊಂಡ. ಮಹೇಶನ ಕೈಯು ಅವನ ಕೈಗಳನ್ನು ಗಟ್ಟಿಯಾಗಿ ಹಿಡಿದಿತ್ತು. ನಿನ್ನ ತಾಯಿಯನ್ನು ದುಃಖಪಡಿಸಲು ನಿನಗೆ ಬೇಕೇ? ಅವನ ಧ್ವನಿಯು ಬೆದರಿಕೆಯಾಗಿತ್ತು. ಅರವಿಂದನ ದೇಹವು ತಣ್ಣಗಾಯಿತು. ಏನನ್ನೂ ಮಾಡಲಾಗಲಿಲ್ಲ. ಆ ರಾತ್ರಿ ಅವನ ಕಣ್ಣೀರು ದಿಂಬದ ಮೇಲೆ ಒಸರಿತು. ಮಹೇಶನು ಅವನನ್ನು ಕಿರುಕುಳಗೊಳಿಸಿದ. ನಿನ್ನ ಬಾಯಿ ತೆರೆದರೆ ನಿನ್ನ ತಾಯಿಗೆ ನಿನ್ನ ಸುಳ್ಳು ಹೇಳುತ್ತೇನೆ ಎಂದು ಬೆದರಿಸಿದ. ಮರುದಿನ ಬೆಳಿಗ್ಗೆ ಲಕ್ಷ್ಮಿ ಮರಳಿದಳು. ನಿನಗಿಷ್ಟವಾದ ರಾಗಿ ರೊಟ್ಟಿ ತಂದಿದ್ದೇನೆ ಎಂದು ಸಂತೋಷದಿಂದ ಹೇಳಿದಳು. ಅರವಿಂದ್ ಏನೂ ಆಗಿಲ್ಲವೆಂಬಂತೆ ನಟಿಸಿದ, ಆದರೆ ಒಳಗೆ ಅವನು ಒಡೆದಿದ್ದ. ಮಹೇಶನು ನಕ್ಕು, ನಿನ್ನ ಮಗ ಚೆನ್ನಾಗಿ ಮಲಗಿದ ಲಕ್ಷ್ಮಿ ಎಂದ.
ಲಕ್ಷ್ಮಿ ಮಹೇಶನನ್ನು ಪ್ರೀತಿಯಿಂದ ನೋಡಿ, ನಿನ್ನಂತಹವನು ಕಾಳಜಿ ವಹಿಸುವುದು ಅವನ ಭಾಗ್ಯ. ಅರವಿಂದನಿಗೆ ಎಲ್ಲವನ್ನೂ ಹೇಳಬೇಕಿತ್ತು, ಆದರೆ ಭಯವೂ ಅವನ ಬಾಯಿಯನ್ನು ಮುಚ್ಚಿತು. ಅಮ್ಮ, ನಾನು ಒಂದು ಮಾತನಾಡಬೇಕು, ಅವನು ಕೊನೆಗೆ ಹೇಳಿದ. ಲಕ್ಷ್ಮಿ ಆಶ್ಚರ್ಯದಿಂದ ನೋಡಿದಳು, ಏನು, ಮಗು? ಆಗ ಮಹೇಶನು ಮಧ್ಯಪ್ರವೇಶಿಸಿದ, ಲಕ್ಷ್ಮಿ, ನಿನ್ನ ಮಗನಿಗೆ ಮಾನಸಿಕ ತಪಾಸಣೆ ಬೇಕು. ಇವನು ವಿಚಿತ್ರ ಕಥೆಗಳನ್ನು ಹೇಳುತ್ತಾನೆ. ಅರವಿಂದ ಕೂಗಿದ, ನಾನು ಸುಳ್ಳು ಹೇಳುತ್ತಿಲ್ಲ ಅಮ್ಮ, ಇವನು. ಆದರೆ ಲಕ್ಷ್ಮಿ ಕೋಪಗೊಂಡಳು. ನಿನ್ನ ಸುಳ್ಳು ಸಾಕು, ಅರವಿಂದ್. ಅವಳು ಅವನ ಮುಖಕ್ಕೆ ಬಾರಿಸಿದಳು. ಆ ಕ್ಷಣದಲ್ಲಿ ಅರವಿಂದನ ಲೋಕವು ಒಡೆದಿತು. ಅವನ ತಾಯಿ ತನ್ನ ಏಕೈಕ ಆಶ್ರಯ ಮಹೇಶನನ್ನು ನಂಬಿದಳು. ಅವನು ಒಂಟಿಯಾದ. ಆ ದಿನದಿಂದ ಮಹೇಶನ ಕಿರುಕುಳವು ಹೆಚ್ಚಾಯಿತು. ದೈಹಿಕವಾಗಿ, ಮಾನಸಿಕವಾಗಿ ಅವನು ಅರವಿಂದನನ್ನು ಒಡೆದಿದ. ನಿನ್ನ ತಾಯಿ ನಿನ್ನನ್ನು ದ್ವೇಷಿಸುತ್ತಾಳೆ ಎಂದು ಬೆದರಿಸಿದ. ಅವನ ದೇಹದಲ್ಲಿ ಗಾಯಗಳು, ಕಲೆಗಳು ಕಾಣಿಸಿಕೊಂಡವು. ವಿನೋದ್ ಒಮ್ಮೆ ಕೇಳಿದ, ನಿನ್ನ ಕೈಯ ಮೇಲಿನ ಕಲೆ ಎಲ್ಲಿಂದ ಬಿದ್ದೆ? ಅರವಿಂದ್ ಸುಳ್ಳು ಹೇಳಿದ. ವಿನೋದ್ ನಂಬಲಿಲ್ಲ, ಆದರೆ ಅವನಿಗೆ ಧೈರ್ಯವಿರಲಿಲ್ಲ. ಮಹೇಶನು ಅರವಿಂದನನ್ನು ವಿನೋದನೊಂದಿಗೆ ಮಾತನಾಡದಂತೆ ನಿಷೇಧಿಸಿದ. ನಿನಗೆ ಸ್ನೇಹಿತರು ಬೇಡ, ಕುಟುಂಬ ಸಾಕು. ಲಕ್ಷ್ಮಿ ಇದನ್ನು ಬೆಂಬಲಿಸಿದಳು. ಅರವಿಂದ್ ತನ್ನ ಏಕೈಕ ಸ್ನೇಹಿತನನ್ನು ಕಳೆದುಕೊಂಡ. ಮಹೇಶನು ಆಹಾರವನ್ನು ನಿಷೇಧಿಸಿ ಶಿಕ್ಷಿಸಿದ. ನಿನ್ನ ಅವಿಧೇಯತೆಗೆ ಆಹಾರ ಬೇಡ ಎಂದ. ಲಕ್ಷ್ಮಿಗೆ ಇದೇನೂ ತಿಳಿಯಲಿಲ್ಲ, ಏಕೆಂದರೆ ಮಹೇಶನು ಅವಳ ಮುಂದೆ ಯಾವಾಗಲೂ ಪ್ರೀತಿಯಿಂದ ಕಾಣುತ್ತಿದ್ದ. ರಾತ್ರಿಗಳಲ್ಲಿ ಮಹೇಶನು ಅರವಿಂದನ ಕೊಠಡಿಗೆ ಬಂದು ಕಿರುಕುಳ ನೀಡಿ ಬೆದರಿಸಿದ. ಅರವಿಂದನ ಜೀವನವು ಒಂದು ದುಸ್ವಪ್ನವಾಯಿತು. ಲಕ್ಷ್ಮಿ ಕೊನೆಗೆ ಅವನ ಬದಲಾವಣೆಯನ್ನು ಗಮನಿಸಿದಳು, ಅವನ ಮೌನ, ಕ್ಷೀಣಗೊಂಡ ದೇಹ. ನಿನ್ನ ಮಗನಿಗೆ ಇನ್ನಷ್ಟು ಶಿಕ್ಷಣ ಬೇಕು, ಮಹೇಶನು ಹೇಳಿದ. ಲಕ್ಷ್ಮಿ ಅವನನ್ನು ನಂಬಿ ಅದಕ್ಕೆ ಒಪ್ಪಿದಳು. ಅರವಿಂದನಿಗೆ ಇನ್ನೊಂದು ದಿನವೂ ಅಲ್ಲಿ ಉಳಿಯಲಾಗಲಿಲ್ಲ. ಅವನಿಗೆ ಒಂದೇ ಮಾರ್ಗವಿತ್ತು, ಓಡಿಹೋಗುವುದು. ಆ ರಾತ್ರಿ ಎಲ್ಲರೂ ಮಲಗಿದಾಗ ಅವನು ಕಂಬಳಿಯನ್ನು ತೆಗೆದು ಕಿಟಕಿಯನ್ನು ತೆರೆದು ಕತ್ತಲೆಯೊಳಗೆ ಜಿಗಿದ. ಮಂಡ್ಯದ ರಸ್ತೆಗಳ ಮೂಲಕ ಅವನು ಓಡಿದ, ಹಿಂದಕ್ಕೆ ನೋಡದೆ. ತಂಪು ಅವನ ದೇಹವನ್ನು ಚುಚ್ಚಿತು, ಆದರೆ ಓಡುವುದನ್ನು ನಿಲ್ಲಿಸಲಿಲ್ಲ. ಬೆಳಗಾದಾಗ ಅವನು ಮಂಡ್ಯದಿಂದ ಹೊರಗೆ ತಲುಪಿದ. ಆದರೆ 10 ವರ್ಷದ ಬಾಲಕನಿಗೆ ಎಲ್ಲಿ ಹೋಗಬೇಕು? ವಿನೋದನ ಮನೆಗೆ ಹೋದರೆ ಮಹೇಶನು ಕಂಡುಹಿಡಿಯುತ್ತಾನೆ. ಪೊಲೀಸ್? ಯಾರು ತನ್ನ ಕಥೆಯನ್ನು ನಂಬುತ್ತಾರೆ? ಅರವಿಂದ್ ರಸ್ತೆಗಳಲ್ಲಿ ಅಲೆದಾಡಿದ. ಹಸಿವು, ತಂಪು, ಒಂಟಿತನ. ಮೈಸೂರಿನ ಒಂದು ಉದ್ಯಾನದಲ್ಲಿ ಇತರ ಮಕ್ಕಳು ಆಡುವುದನ್ನು ದೂರದಿಂದ ನೋಡಿದ. ಒಂದು ಕಾಲದಲ್ಲಿ ತನಗೂ ಅಂತಹ ಜೀವನವಿತ್ತು, ಒಂದು ಮನೆ, ಪ್ರೀತಿಸುವ ತಾಯಿ. ಈಗ ಅವನು ಒಬ್ಬ ಅಪರಿಚಿತ.
ಒಬ್ಬ ವ್ಯಕ್ತಿ ಅವನೊಂದಿಗೆ ಮಾತನಾಡಿದ, ನೀನು ಇಲ್ಲಿ ಏನು ಮಾಡುತ್ತಿದ್ದೀಯಾ? ಮನೆ ಇಲ್ಲವೇ? ಅರವಿಂದ್ ಭಯದಿಂದ ಹಿಂದಕ್ಕೆ ಸರಿದ. ನಾನು ಹೋಗುತ್ತೇನೆ. ಅವನು ಓಡಿದ. ಪೊಲೀಸ್ ತನ್ನನ್ನು ಮಹೇಶನ ಬಳಿಗೆ ಕರೆದೊಯ್ಯಬಹುದೆಂಬ ಭಯದಿಂದ. ರಾತ್ರಿ ಒಂದು ಹಳೆಯ ಬೆಂಚಿನ ಮೇಲೆ ಮಲಗಿದ, ತಂಪಿನಲ್ಲಿ ನಡುಗುತ್ತಾ. ಇದ್ದಕ್ಕಿದ್ದಂತೆ ಒಬ್ಬ ವ್ಯಕ್ತಿ ಹತ್ತಿರ ಬಂದ. ನಿನಗೆ ಹಸಿವಾಗಿದೆಯೇ? ನನ್ನೊಂದಿಗೆ ಬಾ, ಆಹಾರ ಕೊಡುತ್ತೇನೆ. ಆದರೆ ಆ ವ್ಯಕ್ತಿಯ ಕಣ್ಣುಗಳಲ್ಲಿ ಒಂದು ಅಪಾಯವನ್ನು ಅರವಿಂದ್ ಕಂಡ. ಅವನು ಎದ್ದು ಓಡಿದ, ಉಸಿರಾಟವಿಲ್ಲದೆ ಒಂದು ಕಿರಿದಾದ ರಸ್ತೆಯಲ್ಲಿ ಬಿದ್ದ. ಅವನು ತಪ್ಪಿಸಿಕೊಂಡ. ಆದರೆ ಎಷ್ಟು ದಿನ ಇಂತಹ ಓಟ? 10 ವರ್ಷದ ಬಾಲಕ ಒಂಟಿಯಾಗಿ ಲೋಕದ ಕ್ರೂರತೆಯ ಮುಂದೆ. 20 ವರ್ಷಗಳು ಕಳೆದವು. ಮೈಸೂರಿನ ಒಂದು ಜನದಟ್ಟಣೆಯ ರಸ್ತೆಯಲ್ಲಿ ಒಂದು ತಂಪಾದ ಗಾಳಿ ಬೀಸಿತು. ಸಾಂಬಾರದ ಹೂವಿನ ವಾಸನೆ, ತಾಜಾ ದೋಸೆಯ ಗಂಧ. ಎಲ್ಲವೂ ಹಳೆಯದರಂತಿತ್ತು. ಆದರೆ ಒಬ್ಬನು ಬದಲಾಗಿದ್ದ, ಅರವಿಂದ್. ಈಗ ಅವನು ಒಬ್ಬ ಯಶಸ್ವಿ ವ್ಯವಸಾಯಿ, ಶಕ್ತಿಶಾಲಿ, ಶ್ರೀಮಂತ. ಅವನು ಮಂಡ್ಯಕ್ಕೆ ಮರಳಿದ್ದು ಜ್ಞಾಪಕಗಳಿಗಾಗಿಯಲ್ಲ, ತನ್ನ ಜೀವನವನ್ನು ಹಾಳು ಮಾಡಿದ ಮಹೇಶನಿಂದ ಸೇಡು ತೀರಿಸಿಕೊಳ್ಳಲು. ಅರವಿಂದ ಮಂಡ್ಯದ ಕಿರಿದಾದ ರಸ್ತೆಗಳ ಮೂಲಕ ನಡೆದ. ಹಳೆಯ ಚಹಾ ಅಂಗಡಿ, ಚಾಮುಂಡಿ ದೇವಾಲಯದ ಗಂಟೆಯ ಶಬ್ದ ಎಲ್ಲವೂ ಅವನನ್ನು ಜ್ಞಾಪಕಗಳಿಗೆ ಕೊಂಡೊಯ್ತು. ಯಾರೂ ಅವನನ್ನು ಗುರುತಿಸಲಿಲ್ಲ. ಅವರಿಗೆ ಅವನು ಒಬ್ಬ ಅಪರಿಚಿತ, ಕೊಂಕು ಕೂದಲು, ಕೋಟ್ ಧರಿಸಿದ ಒಬ್ಬ ಅನ್ಯ. ಆದರೆ ಅವನ ಒಳಗೆ ಆ ಹಳೆಯ 10 ವರ್ಷದ ಬಾಲಕನ ನೋವು ಇನ್ನೂ ಜೀವಂತವಾಗಿತ್ತು. ಮಹೇಶನು ಈಗ ಒಬ್ಬ ಕರುಣಾಜನಕ ವ್ಯಕ್ತಿ. ವೃದ್ಧಾಪ್ಯವು ಅವನ ದೇಹವನ್ನು ಕುಗ್ಗಿಸಿತ್ತು, ಒಡೆದಿದ ಮನೆಯಲ್ಲಿ, ಬಡತನದಲ್ಲಿ. ಆದರೆ ಅವನ ಅಹಂಕಾರವು ಇನ್ನೂ ಇತ್ತು. ಅರವಿಂದ್ ಆ ಮನೆಯ ಮುಂದೆ ನಿಂತ. ಬಾಗಿಲು ತೆರೆದಾಗ ಮಹೇಶನು ಹೊರಬಂದ. ನರೆತ ಕೂದಲು, ನಡುಗುವ ಕೈಗಳು, ಆದರೆ ಕಣ್ಣುಗಳಲ್ಲಿ ಆ ಹಳೆಯ ಅಹಂಕಾರ. ನಿನ್ನ ಮುಖ ಪರಿಚಿತವಾಗಿದೆ, ನೀನು ಯಾರು? ಮಹೇಶನು ಕೇಳಿದ. ಅರವಿಂದ್ ಒಂದು ಕ್ಷಣ ಮೌನವಾಗಿ ನಿಂತ, ನಂತರ ನಕ್ಕ. ಕೆಲವು ವರ್ಷಗಳು ಕಳೆದಿವೆ ಮಹೇಶ. ಮಹೇಶನ ಮುಖವೂ ಬಿಳಿಚಿತು. ಆ ಅರವಿಂದ್, ಅವನ ಧ್ವನಿಯೂ ನಡುಗಿತು. ನಿನಗೆ ತಿಳಿದಿರುವುದು ಸರಿಯೇ, ನಾನು ಮರಳಿದ್ದೇನೆ. ಅರವಿಂದನ ಮಾತುಗಳು ತಣ್ಣಗಿತ್ತು. ಮಹೇಶನು ಹಿಂದಕ್ಕೆ ಸರಿದ. ನಿನಗೆ ಏನು ಬೇಕು? ನಿನ್ನ ಅಪರಾಧಗಳನ್ನು ಲೋಕದ ಮುಂದೆ ತೆರೆದಿಡಬೇಕು, ಅರವಿಂದ್ ಹೇಳಿದ. ಆ ದಿನ ಮಧ್ಯಾಹ್ನ ಮಂಡ್ಯದ ಮುಖ್ಯ ಚೌಕದಲ್ಲಿ ಜನರು ಗುಂಪಾದರು. ಅರವಿಂದ್ ತನ್ನ ಕಥೆಯನ್ನು ಹೇಳಿದ, ಮಹೇಶನ ಕ್ರೂರತೆ, ತನ್ನ ನೋವು. ಅವನು ವೈದ್ಯಕೀಯ ವರದಿಗಳನ್ನು, ಸಾಕ್ಷ್ಯಗಳನ್ನು ಜನರಿಗೆ ತೋರಿಸಿದ. ಇವನ ಧ್ವನಿಯನ್ನು ನಾನು ಕೇಳಿದ್ದೇನೆ. ರಾತ್ರಿಯಲ್ಲಿ ಒಬ್ಬ ಹಳೆಯ ನೆರೆಹೊರೆಯವಳಾದ ಗೀತಮ್ಮ ಹೇಳಿದಳು. ಅವನ ದೇಹದ ಮೇಲಿನ ಕಲೆಗಳನ್ನು ನಾನು ನೋಡಿದ್ದೇನೆ, ಸಮೀಪದ ಅಂಗಡಿಯವನಾದ ರಾಮು ಹೇಳಿದ. ಜನರು ಆಘಾತಗೊಂಡರು, ಕೋಪಗೊಂಡರು.
ಮಹೇಶನು ಅಲ್ಲಿಗೆ ಬಂದ. ನಿನ್ನ ಸುಳ್ಳನ್ನು ಯಾರೂ ನಂಬುವುದಿಲ್ಲ ಎಂದು ಗಟ್ಟಿಯಾಗಿ ಕೂಗಿದ. ಆದರೆ ಜನರ ಕಣ್ಣುಗಳು ಅವನನ್ನು ದೂಷಿಸಿದವು. ಪೊಲೀಸ್ ಬಂದಿತು. ಮಹೇಶ, ಮಕ್ಕಳ ವಿರುದ್ಧ ಕಿರುಕುಳಕ್ಕಾಗಿ ನಿನಗೆ ಬಂಧನದ ವಾರಂಟ್ ಇದೆ. ಮಹೇಶನು ಕೂಗಿದ, ನಿನ್ನನ್ನು ನಾನು ಬಿಡುವುದಿಲ್ಲ, ಅರವಿಂದ್. ಆದರೆ ಅರವಿಂದ್ ಶಾಂತನಾಗಿದ್ದ. ನಿನ್ನ ಶಕ್ತಿಯು ಈಗ ಏನೂ ಇಲ್ಲ, ಮಹೇಶ. ಮಹೇಶನನ್ನು ಕೈಕೋಳದೊಂದಿಗೆ ಪೊಲೀಸ್ ಕೊಂಡೊಯ್ಯಿತು. ಜನರು ಚಪ್ಪಾಳೆ ತಟ್ಟಿದರು. ಕೊನೆಗೆ ಪೊಲೀಸ್ ಠಾಣೆಯಲ್ಲಿ ಅರವಿಂದ ಮಹೇಶನನ್ನು ಮತ್ತೊಮ್ಮೆ ಎದುರಿಸಿದ. ನಿನ್ನ ಜೀವನವೇ ನಿನ್ನನ್ನು ಶಿಕ್ಷಿಸಿತು, ಅರವಿಂದ್ ಹೇಳಿದ. ಮಹೇಶನು ಒಂದು ಮಾತನ್ನು ಹೇಳದೆ ತಲೆ ತಗ್ಗಿಸಿದ. ಹೊರಗೆ ಲಕ್ಷ್ಮಿ ಕಾಯುತ್ತಿದ್ದಳು ಕಣ್ಣೀರಿನೊಂದಿಗೆ. ನನ್ನನ್ನು ಕ್ಷಮಿಸು ಮಗ, ಅವಳು ಅಳುತ್ತಾ ಹೇಳಿದಳು. ಕ್ಷಮಿಸುವುದು ಮರೆಯುವುದಲ್ಲ ಅಮ್ಮ, ಅರವಿಂದ್ ಶಾಂತವಾಗಿ ಹೇಳಿದ. ಅವನು ಮುಂದಕ್ಕೆ ನಡೆದ, ಲಕ್ಷ್ಮಿಯನ್ನು ಅಲ್ಲಿ ಬಿಟ್ಟು. ಮರುದಿನ ಮಹೇಶನನ್ನು ಜೈಲಿಗೆ ಕೊಂಡೊಯ್ಯಲಾಯಿತು. ಮಂಡ್ಯದ ಜನರು ಅವನನ್ನು ಅವಮಾನಿಸಿದರು. ಅರವಿಂದ್ ದೂರದಿಂದ ಇದನ್ನೆಲ್ಲ ನೋಡಿದ. ಒಂದು ತಂಪಾದ ಗಾಳಿ ಬೀಸಿತು. ಅವನ ಎದೆಯಲ್ಲಿ ಒಂದು ಭಾರವೂ ಕರಗಿತು. ಅವನು ಮಂಡ್ಯವನ್ನು ತೊರೆದ, ಹಿಂದಕ್ಕೆ ನೋಡದೆ. ಆಕಾಶವು ಆ ದಿನ ಎಂದಿಗೂ ಕಾಣದಷ್ಟು ನೀಲಿಯಾಗಿತ್ತು.